Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕೆಲವೊಬ್ಬರಿಗೆ ನಾವು ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ, ನಮಗೆ ಅದೃಷ್ಟ ಅನ್ನೋದು ಬರ್ತಾನೆ ಇಲ್ಲ ಅಂತ ನಮಗೆ ಒಂದೊಂದು ಸಾರಿ ನೋವಾಗುತ್ತೆ, ಕಷ್ಟ ಆಗುತ್ತೆ, ನಿಜ ಇದು. ಯಾಕಂದರೆ ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀವೋ ಅದರ ಜೊತೆ ಲಕ್ ಅನ್ನೋದು, ಅದೃಷ್ಟ ಅನ್ನೋದು ಇದ್ದಾಗ ನಮ್ಮ ಜೀವನದ ದಿಕ್ಕೇ ಬದಲಿಸುತ್ತೆ. ಆ ರೀತಿ ಅದೃಷ್ಟ ಅನ್ನೋದು ನಮಗೆ ಬರಬೇಕು ಅಂದರೆ ಕೆಲವೊಂದು ನಮ್ಮ ಲೈಫಲ್ಲಿ ಈ ರೀತಿಯ ಸಿಂಪ್ಟಮ್ಸ್ ಅನ್ನೋದು ನಮಗೆ ಕಾಣಿಸುತ್ತೆ. ಹಾಗೂ ಪ್ರಕೃತಿಯಲ್ಲೂ ಕೂಡ ಕೆಲವೊಂದು ಸಹಜವಾಗಿ ತೋರಿಸ್ಕೊಡುವಂಥದ್ದು, ಅಂದರೆ ನಮಗೆ ಅದೃಷ್ಟ ಬರುತ್ತೆ ಅಥವಾ ನಾವು ಶ್ರೀಮಂತರಾಗ್ತೀವಿ, ನಮಗೆ ಧನಾಕರ್ಷಣೆ ಆಗುತ್ತೆ, ಆಕಸ್ಮಿಕವಾಗಿ ದುಡ್ಡು ಅನ್ನೋದು ಬರುತ್ತೆ, ನಮ್ಮ ಲೈಫು ಬೇರೆ ರೀತಿಯಲ್ಲಿ ಅಂದರೆ ನಮಗೆ ಶ್ರೀಮಂತಿಕೆ ಅನ್ನೋದು ಬರುತ್ತೆ, ಆರೋಗ್ಯವಾಗಿರ್ತೀವಿ, ನಮ್ಮ ಲೈಫು ತುಂಬ ಬಿಂದಾಸಾಗಿ ನಡ್ಕೊಂಡು ಹೋಗೋದಕ್ಕೆ ಈ ರೀತಿಯ ಒಂದು ಸಹಜವಾಗಿ ಈ ಸಿಂಪ್ಟಮ್ಸ್ ಅನ್ನೋದು ನಮ್ಮ ಲೈಫಲ್ಲಿ ತೋರಿಸ್ಕೊಡುವಂಥದ್ದು. ಮುಖ್ಯವಾಗಿ ನಾವು ಎಲ್ಲಾದರೂ ಪ್ರಯಾಣ ಹೋಗ್ತಾಯಿದ್ರು ಅಥವಾ ಸುಮ್ಮನೆ ನಾವು ಹಾಗೇ ಇದ್ದರೂ ಕೂಡ ಎಲ್ಲಂದರೆ ಅಲ್ಲಿ ನಮಗೆ ಈ ಒಂದು ಪಕ್ಷಿ ಕಾಣಿಸಲು ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ನಮಗೆ ಇದು ರಾತ್ರಿ ಸಮಯಗಳಲ್ಲಿ ಮಾತ್ರ ಇರುವಂಥದ್ದು. ಲಕ್ಷ್ಮೀ ದೇವಿಯ ವಾಹನ. ಇದನ್ನು ನಾವು ನಂಬಿಕೆಯಿಂದ ಒಂದು 5 ನಿಮಿಷ ನೋಡಿದ್ರೆ ಸಾಕು. ಆದರೆ ನಮ್ಮ ಆಡು ಭಾಷೆಗಳಲ್ಲೆಲ್ಲ ನಾವು ಏನಾದರೂ ಯಾರನ್ನಾದರೂ ತಮಾಷೆಗೆ ಆ ಥರ ಬೈಕೊಳ್ತಾ ಇದ್ದರೆ ಗೂಬೆ ಅಂತ ಬೈತೀವಿ ನೋಡಿ. ಆ ಥರ ಸ್ನೇಹಿತರೆ, ಮುಖ್ಯವಾಗಿ ಲಕ್ಷ್ಮೀ ದೇವಿಯ ವಾಹನ ಆಗಿರೋದ್ರಿಂದ ಲಕ್ಷ್ಮೀ ದೇವಿ ಅನ್ನೋದು ಸಿರಿ ಸಂಪತ್ತಿಗೆ ಅಧಿದೇವತೆ. ಆ ತಾಯಿ ಅಷ್ಟೈಶ್ವರ್ಯಗಳನ್ನು ಕೊಡುವಂಥ, ಧನಾಕರ್ಷಣೆ ಆಗುವಂಥ, ನಮ್ಮ ಲೈಫಲ್ಲಿ ನಾವು ಕೇಳಿದ್ದು ಎಲ್ಲವೂ ಸಿಗುವಂಥ ಒಂದು ಅದೃಷ್ಟ ಅನ್ನೋದು ಬರೋದಕ್ಕೆ ಇದು ತುಂಬಾ ಒಳ್ಳೆಯ ರೀತಿಯಲ್ಲಿ ಸಹಾಯ ಮಾಡುತ್ತೆ. ಇದನ್ನು ನಾವು ಯಾವ ರೀತಿ ನಂಬಿಕೆಯಿಂದ ಮಾಡ್ಕೊಳ್ಬೇಕು, ಏನೂ ಇಲ್ಲ ಸ್ನೇಹಿತರೆ. ಇದನ್ನು ನಾವು ಸ್ವಲ್ಪ ಕಾಲಗಳ ಸಮಯ ಅಂದರೆ ಒಂದು 5 ನಿಮಿಷ ನೋಡುತ್ತಾ ನಮ್ಮ ಮನಸ್ಸಲ್ಲಿ ದೃಢವಾಗಿ ನಾವು ಅಂದ್ಕೊಳ್ಬೇಕು ಸ್ನೇಹಿತರೆ. ಹೆಂಗಂದರೆ ಹಂಗೆ ಏನೋ ನಮಗೆ ಕಾಣಿಸಿದೆ ನಾವು ನೋಡ್ತೀವಿ ಅಂತಲ್ಲ. ನಮಗೀಗ ಎಕ್ಸಾಂಪಲ್ಸ್ ಎಲ್ಲಾದರೂ ಹೋಗ್ಬೇಕಾದ್ರೆ ನಮಗೆ ಏಂಜಲ್ ನಂಬರ್ಸ್ ಕಾಣಿಸ್ತಾ ಇರುತ್ತೆ, ಪದೇ ಪದೇ ಕಾಣಿಸುತ್ತೆ, ಎಲ್ಲಾದರೂ ಕಾಣಿಸುತ್ತೆ, ಮೊಬೈಲಲ್ಲಿ, ಟಿವಿಯಲ್ಲಿ, ವಾಲ್ಪೇಪರ್ಗಳಲ್ಲಿ ಈ ಥರ ಕಾಣಿಸ್ತಾ ಇದ್ದಾಗ ಅದು ಕಾಣಿಸುವಾಗ ನಾವು ಏನಾದರೂ ಗಟ್ಟಿಯಾಗಿ ಅಂದುಕೊಂಡ್ರೆ ಅಂದರೆ ನಮಗೆ ಈ ರೀತಿ ಕಂಪ್ಲೀಟ್ ಆಗಬೇಕು, ನಮ್ಮ ಡ್ರೀಮ್ ಕಂಪ್ಲೀಟ್ ಆಗಬೇಕು ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಆ ಥರ ಒಳ್ಳೆ ಮನಸ್ಸಿಂದ ನಾವೇನಾದರೂ ಸಂಕಲ್ಪ ಮಾಡಿಕೊಂಡಿದ್ರೆ ಅದನ್ನು ಪದೇ ಪದೇ ನಾವು ಕೇಳ್ಕೊಳ್ತಾ ಇದ್ದಾಗ ಬಹಳ ಒಳ್ಳೆ ರೀತಿಯಲ್ಲಿ ಫಾಸ್ಟಾಗಿ ನಮಗೆ ಆ ಲಕ್ ಅನ್ನೋದಕ್ಕೆ ಬರೋದಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಇದು ಔಲ್. ಇದನ್ನು ನಾವು ಒಂದು 5 ನಿಮಿಷ ನೋಡುತ್ತಾ ಈ ಫೋಟೋವನ್ನು ಈ ರೀತಿ ನೋಡುತ್ತಾ ಹೇಳ್ಕೊಳ್ಳೋದು ತುಂಬಾ ಒಳ್ಳೆಯದಾಗುತ್ತೆ. ರಾತ್ರಿ ಸಮಯಗಳಲ್ಲಿ ಮಾತ್ರ ಈಚೆ ಬರುವಂಥದ್ದು, ಅಂದರೆ ಹೊರಗಡೆ ಇರುವಂಥದ್ದು, ಮರಗಳ ಮೇಲೆ ಇರುತ್ತೆ ಸ್ನೇಹಿತರೆ. ಸುಖ ಸುಮ್ಮನೆ ಬೆಳಗ್ಗೆ ಸಮಯಗಳಲ್ಲೆಲ್ಲ ಕಾಣಿಸೋದಿಲ್ಲ. ಆ ಥರ ಯಾರಿಗಾದರೂ ಕಾಣಿಸ್ತಾ ಇದೆ, ನಮ್ಗೆ ಪದೇ ಪದೇ ಇದು ಕಾಣಿಸುತ್ತೆ, ಈ ಪಕ್ಷಿ ಕಾಣಿಸುತ್ತೆ, ಔಲ್ ಕಾಣಿಸುತ್ತೆ ಅಂತ ಏನಾದರೂ ನಿಮ್ಗೆ ಅನ್ನಿಸ್ತಾ ಇದ್ದರೆ ನಿಮಗೆ ಮುಂದಿನ ದಿನಗಳು ತುಂಬ ಸುಖದಾಯಕವಾಗಿರುತ್ತೆ, ಖುಷಿಯನ್ನು ಕೊಡುತ್ತೆ. ನೀವು ಏನು ಒಂದು ದೊಡ್ಡ ಪ್ರಾಜೆಕ್ಟ್ಗೆ ಏನಾದರೂ ಕೈ ಹಾಕಿದರೆ ಅಥವಾ ನೀವು ನಿಮ್ಮ ಲೈಫಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು ಈ ಥರ ಅಂದ್ಕೊಂಡಿರ್ತೀರ ನೋಡಿ. ತುಂಬ ಜನಕ್ಕೆ ದೊಡ್ಡ ದೊಡ್ಡದಾಗಿ ಏನಾದರೂ ಸಾಧನೆ ಮಾಡಬೇಕು, ಕಾಂಪಿಟೇಟಿವ್ ಎಕ್ಸಾಮನ್ನು ಅಟೆಂಡ್ ಮಾಡ್ತಾ ಇದ್ದೀವಿ, ಗೌರ್ಮೆಂಟ್ ಕೆಲಸವನ್ನು ಹಿಡಿಬೇಕು, ಆ ಥರ ದೊಡ್ಡ ದೊಡ್ಡ ಎಕ್ಸಾಮು ಏನೇ ಇರಬಹುದು ಅವುಗಳನ್ನು ನಾವು ಮಾಡಬೇಕು, ಅದಕ್ಕೆ ಬೇಕಾಗಿರುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ ಈ ಥರ ಅಂದ್ಕೊಳ್ತಾ ಇರ್ತಾರೆ ನೋಡಿ. ಅವ್ರಿಗೆ ಮಾತ್ರ ತುಂಬಾ ಸಕ್ಸಸ್ ಅನ್ನೋದಾಗುತ್ತೆ. ಯಾರೇ ಆಗಿರಬಹುದು ಸ್ನೇಹಿತರೆ, ಏನು ನೀವು ಅಂದುಕೊಳ್ತಾ ಇರ್ತೀರ ನೋಡಿ ಅವ್ರಿಗೆ ಇದು ನಾವು ಈ 5 ವರ್ಷದಲ್ಲಿ ಮನೆ ಕಟ್ಟಬೇಕು ಅಂತ ಏನಾದರೂ ದುಡ್ಡು ಸೇರಿಸಿಡ್ತಾ ಇರ್ತಾರೆ, ಅಥವಾ ನಾವು ಒಂದು 2-3 ವರ್ಷದಲ್ಲೇ ನಮ್ಮ ಲೈಫಲ್ಲಿ ಸೆಟ್ಲ್ ಆಗಬೇಕಪ್ಪ ಅಂತಂದ್ಬಿಟ್ಟು ಒಂದು ಪ್ಲ್ಯಾನಿಂಗಲ್ಲಿರ್ತಾರೆ. ಈ ಥರ ಒಬ್ಬರಿಂದ ಒಬ್ರಿಗೆ ಬೇರೆ ಬೇರೆ ಡಿಫ್ರೆಂಟಾಗಿ ಯೋಜನೆಗಳನ್ನು ಇಟ್ಕೊಂಡಿರ್ತೀವಿ ಎಲ್ಲರೂ ಕೂಡ. ಇದನ್ನು ನಾವು ರೀಚ್ ಮಾಡಲೇಬೇಕು, ಈ ಗೋಲು ತಲುಪಬೇಕು, ಈ ಥರ ಅದು ಯಾವುದೇ ಆಗಿರಬಹುದು ಅವುಗಳನ್ನು ಅಂದುಕೊಳ್ತಾ ಈ ಫೋಟೋವನ್ನು ನೀವು ನೋಡಿ. ಯಾಕಂದರೆ ಲಕ್ಷ್ಮೀ ದೇವಿಯ ವಾಹನ ಸ್ನೇಹಿತರೆ, ಈ ರೀತಿ ನಾವು ನೋಡುತ್ತಾ ನಮ್ಮ ಕೋರಿಕೆಗಳನ್ನು, ನಮ್ಮ ಬಯಕೆಗಳನ್ನು ಏನಾದರೂ ಹೇಳ್ಕೊಳ್ತಾ ಇದ್ದಾಗ ನಿಷ್ಕಲ್ಮಶ ಮನಸ್ಸಿನಿಂದ ನಾವು ಕೇಳ್ಕೊಂಡ ಯಾವುದೇ ಪ್ರಾರ್ಥನೆ ಆಗಿರಬಹುದು, ಅದು ನಿಜವಾಗ್ಲೂ ನೆರವೇರುತ್ತೆ. ಎಷ್ಟೋ ಜನಕ್ಕೆ ಅಂದರೆ ಮಕ್ಕಳಿಗೆ ಕೆಲಸ ಸಿಗಬೇಕು ಅಂತ ಪೇರೆಂಟ್ಸು ತುಂಬ ಆಸೆ ಪಡ್ತಾ ಇರ್ತಾರೆ. ಒಳ್ಳೆ ಕೆಲಸ ಸಿಗಬೇಕು, ನಮ್ಮ ಮಕ್ಕಳು ತುಂಬ ಕಷ್ಟಪಟ್ಟಿದ್ದಾರೆ, ಓದಿದ್ದಾರೆ, ಅವರಿಗೆ ಆ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಸಿಗಬೇಕು ಅಂತ. ಇನ್ನು ನಾವು ಕಷ್ಟಪಟ್ಟಿದ್ದೀವಿ, ಎಷ್ಟೋ ವರ್ಷಗಳಿಂದ ಬಾಡಿಗೆ ಮನೆಗಳಲ್ಲಿದ್ದೀವಿ, ಸ್ವಂತ ಮನೆ ಮಾಡ್ಕೊಳ್ಬೇಕು ಅನ್ನೋರು, ಒಡವೆಗಳು ಮಾಡಿಸ್ಕೊಳ್ಬೇಕು ಅನ್ನೋರು ತುಂಬ ಜನ ಇರ್ತಾರೆ ಸ್ನೇಹಿತರೆ. ನಾವು ಇಷ್ಟು ವರ್ಷ ಆದರೂ ಕೂಡ ನಮ್ಮ ಲೈಫಲ್ಲಿ ಏನೊಂದು ಬದಲಾವಣೆನೇ ಆಗಲಿಲ್ಲ, ನಾವು ಯಾಕೋ ನಿಂತ ನೀರಾಗಿದ್ದೀವಿ, ಒಂದು ವೆಹಿಕಲ್ ತಗೊಳ್ಳೋದಕ್ಕೂ ಆಗಲಿಲ್ಲ, ಮಕ್ಕಳಿಗೆ ಏನಾದರೂ ಮಾಡಿ ಇಡೋಣ ಅಂದರೂ ಕೂಡ ಆಗ್ತಾಯಿಲ್ಲ, ಈ ಥರ ಸಮಸ್ಯೆಗಳೇ ಜಾಸ್ತಿ ಇದೆ ಅಂತ ಹೇಳಿದ್ರೆ ಸಿಂಪಲ್ಲು ಈ ಥರ ನಾವೇನಾದರೂ ನಾವು ಮಾಡುವಂಥ ಪ್ರಯತ್ನ ಕೆಲಸಗಳ ಜೊತೆ ಈ ರೀತಿ ಫೋಟೋ ನಾವು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಕಸ್ಮಿಕವಾಗಿಯೇ ನಿಮಗೆ ಆ ಪ್ರಕೃತಿಯಲ್ಲಿ ಏನಾದರೂ ಕಾಣಿಸ್ತಾ ಇದೆ, ಹೌಲ್ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ನಿಮಗೆ ಮಾತ್ರ ನಿಜವಾಗ್ಲೂ ಮುಂದಿನ ದಿನಗಳು ಅನ್ನೋದು ತುಂಬ ಲಕ್ಕಿಂದ ಕೂಡಿರುತ್ತೆ ಅಂತ ಹೇಳಬಹುದು. ಈಗ ಏನು ಸ್ಟ್ರಗಲ್ ಮಾಡ್ತಾ ಇರ್ತೀರ ನೋಡಿ, ಅದರ ತದ್ವಿರುದ್ಧವಾಗಿ ಸಂತೋಷದ ದಿನಗಳು ಅನ್ನೋದು ಹುಡುಕ್ಕೊಂಡು ಬರುತ್ತೆ. ನಾವು ಪ್ರಯತ್ನ ಪಡ್ತಾ ಇದ್ದರೂ ಕೂಡ ಅದಾಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ಥರ ಸಿಂಪ್ಟಮ್ಸ್ ಬರೋದು ನಮ್ಗೆ ಒಳ್ಳೆಯದನ್ನೇ ಸೂಚಿಸುವಂತೆ. ಅದಕ್ಕೆ ನೀವು ಇದನ್ನು ಒಂದು 5 ನಿಮಿಷ ನೋಡ್ಕೊಳ್ತಾ ಸಂಕಲ್ಪ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ, ಕೋರಿಕೆಗಳು ಬೇಗ ನೆರವೇರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಕನಸುಗಳು ನನಸಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಎಲ್ರಿಗೂ ಧನ್ಯವಾದಗಳು.